Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಮಗನಿಗೆ ಸ್ವಲ್ಪ ಕಣ್ಣು ಚೆಕಪ್ ಮಾಡಿಸ್ಬೇಕಾಗಿತ್ತು. ಓದ್ತಾ ಇದ್ದರೆ ಅವನಿಗೆ ಕಣ್ಣು ಉರಿ ಉರಿ ಆಗ್ತಾಯಿತ್ತು. ಅದಕ್ಕೆ ಸ್ವಲ್ಪ ಕಣ್ಣು ಟೆಸ್ಟ್ ಮಾಡಿಸಿ ಒಂದು ಗ್ಲಾಸ್ ಕೊಡ್ಸೋಣ, ರೀಡಿಂಗ್ ಗ್ಲಾಸ್ ಬರುತ್ತಲ್ಲ, ಅದು ಹಾಕ್ಕೊಂಡ್ರೆ ಕಣ್ಣು ಸೇಫಾಗಿರುತ್ತೆ ಅಂತ ತೋರಿಸೋಣ ಅಂತ ಕರ್ಕೊಂಡೋಗಿದ್ದೆ. ಇವಾಗ ಎಲ್ಲ ಚೆಕಪ್ ಮಾಡಿದ್ರು, ಕಣ್ಣು ತುಂಬ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಝೀರೋ ಝೀರೋ ಪಾಯಿಂಟ್ ಹಾಕ್ಕೊಬೇಕು ಸ್ಪೆಕ್ಸು, ರೀಡಿಂಗ್ ಗ್ಲಾಸು ಅಂತ ಹೇಳಿದ್ರು. ಅದಕ್ಕೆ ಎಲ್ಲ ತೋರಿಸಿ ಚೆಕ್ ಮಾಡಿ ಅಲ್ಲೇ ತಗೊಳ್ಳೋಣ ಅಂತ ಕರ್ಕೊಂಡೋದೆ. ಆನ್ಲೈನಲ್ಲಿ ನೋಡಿದ್ವಿ, ಆನ್ಲೈನಲ್ಲಿ ಕಮ್ಮಿ ರೇಟಿತ್ತು ರೀಡಿಂಗ್ ಗ್ಲಾಸು, ಆದರೆ ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ಶಾಪಲ್ಲೇ ತಗೊಳ್ಳೋಣ ಅಂತ ಹೇಳಿ ಕರ್ಕೊಂಡೋದೆ. ಅವರು ಎಲ್ಲ ಟೆಸ್ಟ್ ಮಾಡಿ ಕಣ್ಣೇನು ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗಿದೆ ಅಂತ ಹೇಳಿ ನಾರ್ಮಲ್ ಝೀರೋ ಪವರ್ ಇರೋದು ತಗೊಳ್ಳಿ ಅಂತ ಹೇಳಿದ್ರು. ಸರಿ ಅಂತ ನಾವು ಎಲ್ಲ ಚೆಕಪ್ ಎಲ್ಲ ಆದಮೇಲೆ ಎಲ್ಲ ಯಾವುದು ಫ್ರೇಮ್ ಬೇಕು ಅಂತ ಎಲ್ಲ ಚೆಕಪ್ ತೋರಿಸಿ, ಯಾವ ಥರ ಡಿಸೈನ್ ಬೇಕು, ಫ್ರೇಮ್ ಬೇಕು, ಕಲರ್ ಬೇಕು ಅಂತ ಹೇಳಿ ಎಲ್ಲ ಸೆಲೆಕ್ಟ್ ಎಲ್ಲ ಮಾಡಿ ಲಾಸ್ಟ್ಗೆ ತೊಗೊಂಡಲೇ ಇಲ್ಲ ಫ್ರೆಂಡ್ಸ್. ಹಾಗೆ ವಾಪಸ್ ಬಂದುಬಿಟ್ಟು ಆನ್ಲೈನಲ್ಲೇ ಬುಕ್ ಮಾಡಿದೆ. ಯಾಕೆ ಅಂತ ಆಮೇಲೆ ಹೇಳ್ತೀನಿ ನಿಮಗೆ. ಎಲ್ಲ ತೋರಿಸಿ ಎಲ್ಲ ಆಗಿ ಲಾಸ್ಟ್ಗೆ ಬೇಡ ಅಂತ ಬಂದ್ವಿ. ಆಮೇಲೆ ಆನ್ಲೈನಲ್ಲೇ ಬುಕ್ ಮಾಡಿದ್ವಿ.
ಸೇಮ್ ಯಾವ ಥರ ಬೇಕು?
ಇವಾಗ ಅಲ್ಲಿಂದ ಬಂದಮೇಲೆ ಊಟ ಏನೂ ಅಡುಗೆ ಮಾಡಿರಲಿಲ್ಲ, ಅದಕ್ಕೆ ಊಟ ತರಿಸ್ಬಿಡೋಣ ಅಂತ ಹೇಳ್ಬಿಟ್ಟು, ತುಂಬ ದಿನ ಆಯಿತು ಬಾಳೆ ಎಲೆ ಊಟ ಮಾಡಿ, ಅದಕ್ಕೆ ಬಾಳೆ ಎಲೆ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ನಂದನ ಪ್ಯಾಲೇಸ್ ರೆಸ್ಟೋರೆಂಟಿಂದ ವೆಜ್ ಊಟ ಆರ್ಡ್ರ್ ಮಾಡಿದೆ, ಆಂಧ್ರ ಮೀಲ್ಸು. ಅದೇ ಇವಾಗ ಬಂದಿದೆ. ಇವಾಗ ಎಲ್ಲ ಊಟ ಮಾಡ್ತಾಯಿದ್ದೀವಿ. ಚಟ್ನಿ ಕೊಟ್ಟಿದ್ದಾರೆ, ತುಪ್ಪ ಕೊಟ್ಟಿದ್ದಾರೆ, ಗನ್ ಪೌಡ್ರು, ಉಪ್ಪಿನಕಾಯಿ. ನೋಡಿ, ಇದು ರಸಮ್ಮು. ಊಟ ಮಾತ್ರ ತುಂಬ ಟೇಸ್ಟಾಗಿ ಚೆನ್ನಾಗಿತ್ತು. ಪಲ್ಯ ಕೊಟ್ಟಿದ್ದಾರೆ, ಬಾಳೆಕಾಯಿ ಪಲ್ಯ, ಸಾಂಬಾರು, ನುಗ್ಗೆಕಾಯಿ, ಮುಲ್ಲಂಗಿ, ಬದನೆಕಾಯಿ ಸಾಂಬಾರು, ಸೌತೆಕಾಯಿ ಎಲ್ಲ ಹಾಕಿ ಸಾಂಬಾರು ಮಾಡಿದರು. ಆಮೇಲೆ ಸೊಪ್ಪು ಸಾರು ಕೊಟ್ಟಿದ್ದಾರೆ. ಇದು ಅಕ್ಕಿ ಪಾಯಸ, ಅದೂ ಕೂಡ ತುಂಬ ಚೆನ್ನಾಗಿತ್ತು. ಆಮೇಲೆ ಮೊಸರು ಕೊಟ್ಟಿದ್ದಾರೆ. ಸೊಪ್ಪು ಸಾರು ಅಷ್ಟೇ ತುಂಬ ಚೆನ್ನಾಗಿತ್ತು. ಮೆಂತ್ಯ ಸೊಪ್ಪಿನ ಸಾರು ಮಾಡಿದರು. ಆಮೇಲೆ ಬಿಸಿ ಬಿಸಿ ಅನ್ನ ಕೊಟ್ಟಿದ್ದರು.
ಕ್ವಾಂಟಿಟಿ ತುಂಬ ಜಾಸ್ತಿನೇ ಇತ್ತು. ನಾವು ಮೂರು ಜನಕ್ಕೆ ತರಿಸಿದ್ದು, ತುಂಬ ಜಾಸ್ತಿನೇ ಇತ್ತು. ಇವಾಗ ಎಲ್ಲ ಓಪನ್ ಮಾಡಿ ಊಟ ಮಾಡ್ತಾಯಿದ್ದೀವಿ. ಸ್ಪೈಸಿಯಾಗಿ ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ನಂದನ ಪ್ಯಾಲೇಸಲ್ಲಿ ಫಸ್ಟ್ ಟೈಮ್ ನಾವು ತರಿಸಿದ್ದು. ಯಾವಾಗಲೂ ನಾನ್ ವೆಜ್ಜೇ ತರಿಸ್ತಾಯಿದ್ವಿ, ಈ ಸತಿ ಫಸ್ಟ್ ಟೈಮ್ ವೆಜ್ ತರಿಸಿದ್ದೀವಿ. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಹೊಟ್ಟೆ ತುಂಬ ತಿಂದು ಇನ್ನೂ ಸ್ವಲ್ಪ ಮಿಕ್ತು.
ಫುಲ್ ಬಾಳೆ ಎಲೆ ಊಟ ಇವತ್ತು. ನಂದನ ಪ್ಯಾಲೇಸಿಂದ ಫುಲ್ ಮೀಲ್ಸ್ ತಗೊಂಬ ತರಿಸಿದ್ದೆ ವೆಜ್ಜು. ಸಖತ್ತಾಗೈತೆ ಊಟ ಮಾತ್ರ. ಬಾಳೆ ಎಲೆ ಊಟ ತಿನ್ನಬೇಕು ಅಂತ ತುಂಬ ಆಸೆ ಆಗ್ತಾಯಿತ್ತು, ಅದಕ್ಕೆ ನಂದನ ಪ್ಯಾಲೇಸ್ ನೋಡಿ.
ಉಸಿರಾಡಿಕೆ.
ನಂದನ ಪ್ಯಾಲೇಸಿಂದ ಆಂಧ್ರ ಮೀಲ್ಸ್ ತರಿಸಿದ್ದೆ, ಬಾಳೆ ಎಲೆ ಊಟ. ಊಟ ಮಾತ್ರ ಸಖತ್ತಾಗೈತೆ. ನಾವೆಲ್ಲ ಇವಾಗ ಊಟ ತಿಂತಾಯಿದ್ದೀವಿ.
ತಿನ್ನಲ್ಲ ತಿನ್ನಲ್ಲ ಅಂದ್ಬಿಟ್ಟು ಎಷ್ಟು ತಂದಿದ್ದೀನಿ.
ಸಖತ್ತಾಗಿರೋ ಊಟ ಆಯಿತು. ಆ ಊಟ ತರಿಸೋವಾಗ ಹಂಗೆ ಅದ್ರ ಜೊತೆ ಗನ್ ಪೌಡರ್ ಕೂಡ ತರಿಸ್ಬಿಟ್ಟೆ. ಸಖತ್ತಾಗಿದೆ ಫ್ರೆಂಡ್ಸ್ ಇದು ಗನ್ ಪೌಡರು. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಪುಡಿ ಹಾಕ್ಕೊಂಡು ತಿಂದರೆ ಸಖತ್ತಾಗಿದೆ. ಅದಕ್ಕೆ ಇದನ್ನು ಕೂಡ ತಗೋ ಅದರಿಂದ ಅಲ್ಲಿಂದಾನೇ ನಂದನ ಪ್ಯಾಲೇಸಿಂದ ತರಿಸಿದ್ದೀನಿ. ಎಲ್ಲ ಊಟ ಆಗಿ ಎಲ್ಲ ಎತ್ತುತ್ತಾ ಇದ್ದೀವಿ.
ನಾನು ತಿಂದು
ಯಾವಾಗಲೂ ನಾನ್ ವೆಜ್ ತರಿಸಿ ತಿಂದು ತಿಂದು ಬೇಜಾರಾಯಿತು, ಬಾಳೆ ಎಲೆ ಊಟ ತಿನ್ನಬೇಕು ಅನಿಸ್ತಾ ಇತ್ತು. ಅದಕ್ಕೆ ಇವತ್ತು ಬಾಳೆ ಎಲೆ ಊಟ ಸಖತ್ತಾಗಾಯಿತು. ಮೂರು ಜನನೂ ತಿಂದು ಸಾಕಾಗಿ ಇನ್ನೂ ಎಷ್ಟೊಂದು ಊಟ ಇದೆ ಫ್ರೆಂಡ್ಸ್, ಇನ್ನೂ ಎಷ್ಟೊಂದು ಮಿಕ್ಕಿದೆ. ಈ ರೀತಿ ಬಾಕ್ಸಲ್ಲಿ ಕೊಡ್ತಾರೆ, ಚೆನ್ನಾಗಿತ್ತು. ಆಮೇಲೆ ನೋಡಿ, ಇದು ಒಂದು ಡ್ರೆಸ್ಸು ನಾನು ಹಾಕ್ಕೊಂಡಾಗ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಇದೊಂದು ನೈಟ್ ಡ್ರೆಸ್ಸು. ಈ ಈ ಥರನೇ ಶೈನಿಂಗಲ್ಲಿ ಕೂಡ ತರಿಸ್ಕೊಂಡಿದ್ದೀನಿ. ಒಂದು ನಾಲ್ಕೈದು ಕಲರ್ ತರಿಸಿದ್ದೀನಿ ಶೈನಿಂಗಲ್ಲಿ. ಇದು ಕೂಡ ಚೆನ್ನಾಗಿದೆ ನೋಡಿ, ಈ ರೀತಿ. ಇದು ಕೂಡ ಇದು ಕೂಡ ಪ್ಯಾಂಟ್ ಮತ್ತು ಮೇಲ್ಗಡೆ ಟೀ ಶರ್ಟು ಈ ರೀತಿ ಇದೆ. ತೋಳೆಲ್ಲ ಫುಲ್ ತೋಳ್ದು ಒಂದೆರಡು ತರಿಸಿದ್ದೀನಿ, ಇಷ್ಟು ಫುಲ್ಲು. ಇದು ಮೇಲ್ ಮಾತ್ರ ಆ ಥರ ಪರ್ಪಲ್ ಕಲರ್ ಚೆನ್ನಾಗಿದೆಯಾ? ಇದೆಲ್ಲ ಮೀಶೋದಲ್ಲೇ ತರಿಸಿರೋದು, ಚೆನ್ನಾಗಿದೆ ನೈಟ್ ಡ್ರೆಸ್ಗಳೆಲ್ಲ.
ಈ ಥರನ ಕೊಡೋದು ಅಲ್ಲಿ.
ನೋಡು, ಎರಡು ಚೇರು ಈ ಥರ ಕೊಡೋದಲ್ಲಿ.
ಹ್ಞೂ ಫಂಕ್ಷನ್ ಮಾಡ್ಬೋದಲ್ಲಿ.
ಈಗ ಒಂದು ಚೇರ್ ಐತೆ. ಹ್ಞೂ.
ಇವಾಗ ಸ್ವಲ್ಪ ಓಡಾಡಬೇಕು, ಊಟ ಮಾಡಿ ಜಾಸ್ತಿ ಆಯ್ತು, ಇವಾಗೆಲ್ಲ ಓಡಾಡಬೇಕು.
ನಾನು ದಾರಿ ಬಿಡಲ್ಲ. ಅಪ್ಪ, ಜೀರ್ಣ ಬರ್ತೈತೆ ಬರ್ತಿಲ್ಲ, ಬರ್ತೈತೆ ಬರ್ತಿಲ್ಲ, ಜೀರ್ಣ ಬರ್ತೈತೆ ಬರ್ತಿಲ್ಲ.
ಸ್ಪ್ರೈಟ್ ಕುಡಿ. ನನ್ನ ಮಗನಿಗೆ ಸ್ಪೆಕ್ಸ ಕೊಡಿಸ್ಬೇಕು ಅಂತ ಕರ್ಕೊಂಡೋದೆ. ಅವನಿಗೆ ಸ್ವಲ್ಪ ಓದೋಕ್ಕೆ ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡ್ತಾ ಇರ್ತಾನಲ್ಲ, ಎಲ್ಲ ಓದೋದೆಲ್ಲ ಕಂಪ್ಯೂಟ್ರಲ್ಲಿ, ಅದಕ್ಕೆ ಸ್ವಲ್ಪ ಕಣ್ಣು ಉರಿ ಆಗುತ್ತೆ ಅಂತ ಹೇಳ್ತಾ ಇದ್ದ. ಅದಕ್ಕೆ ಕೊಡ್ಸೋಕ್ಕೆ ಅಂತ ಕರ್ಕೊಂಡೋಗಿ ಟೆಸ್ಟ್ ಮಾಡಿ ಬೇಡ ಅಂತ ವಾಪಸ್ ಬಂದ್ವಿ. ಟೆಸ್ಟ್ ಎಲ್ಲ ಮಾಡಾಯಿತು. ಅವರು ಫಸ್ಟು ಕಮ್ಮಿ ದುಡ್ಡು ಹೇಳ್ಬಿಟ್ಟು ಎಲ್ಲ ಟೆಸ್ಟಾಗಿ ಇನ್ನೇನು ತಗೊಬೇಕು ಅನ್ನುವಾಗ ಜಾಸ್ತಿ ದುಡ್ಡು ಹೇಳಿದ್ರು. ಮೊದಲೇ ಹೇಳಲೇ ಇಲ್ಲ. ಅದಕ್ಕೆ ನಾವು ಬೇಡ ಅಂತ ಬಂದ್ಬಿಟ್ವಿ. ಬೇಡ ಅಂತ ಬಂದ್ಬಿಟ್ಟು ಆನ್ಲೈನಲ್ಲೇ ಬುಕ್ ಮಾಡಿದ್ದೀನಿ. ಇವಾಗ ಮೀಶೋದಲ್ಲೇ ರೀಡಿಂಗ್ ಗ್ಲಾಸ್ ಅಂತ ಬುಕ್ ಮಾಡಿದ್ದೀನಿ. ಅದರಲ್ಲಿ ತುಂಬ ಇದೆ. ಝೀರೋ ಪ ಝೀರೋ ಪವರ್ ಇರೋದು ರೀಡಿಂಗ್ ಗ್ಲಾಸು, ಬ್ಲೂ ಗ್ಲಾಸ್ ಇರೋದು, ಅದು ಬುಕ್ ಮಾಡಿದ್ದೀನಿ. ಅದು ಬರುತ್ತೆ, ಇನ್ನೂ ಒಂದು ಹತ್ತು ದಿವಸ ಆಗುತ್ತೆ ಅದು ಬರೋಕ್ಕೆ. ಮಳೆ ಬತ್ತಾಯ್ತಾ? ಇನ್ನೂ ಹತ್ತು ದಿವಸ ಆಗುತ್ತೆ ಅದು ಬರೋಕ್ಕೆ. ಅಲ್ಲಿ ಹೋಗಿ ಎಲ್ಲ ಟೆಸ್ಟ್ ಮಾಡಿ ಮೊದಲೇ ಹೇಳ್ಬೇಕಲ್ವ ಅವರು. ಗ್ಲಾಸ್ ಅದಕ್ಕೆ ಒಳಗಡೆ ಹಾಕ್ತಾರಲ್ಲ ಗ್ಲಾಸು, ಅದಕ್ಕೆ ಸಪ್ರೇಟ್ ದುಡ್ಡು, ಫ್ರೇಮ್ಗೆ ಸಪ್ರೇಟ್ ದುಡ್ಡು ಅಂತ ಅವ್ರು ಹೇಳಲೇ ಇಲ್ಲ. Full glass eight hundred rupees ಅಂತ ಹೇಳಿದ್ರು. ನಾನು ಸರಿ ಆಯಿತು ಕೊಡ್ಸೋಣ ಅಂತ ಹೇಳ್ಬಿಟ್ಟು ಎಲ್ಲ ಟೆಸ್ಟ್ ಫ್ರೀ ಅಂತೆ ಎಲ್ಲ ಮಾಡಿಸಿ ಎಲ್ಲ ಆಯಿತು. ಫ್ರೀ ಎಲ್ಲ ಸೆಲೆಕ್ಟು ಮಾಡಿದ್ವಿ, ಯಾವ ಥರ ಡಿಸೈನ್ ಬೇಕು, ಫ್ರೇಮ್ ಯಾವ ಥರ ಬೇಕು ಎಲ್ಲ ಡಿಸೈನ್ ಮಾ ಎಲ್ಲ ಸೆಲೆಕ್ಟ್ ಮಾಡಿ ಈ ಥರ ಬೇಕು ಅಂತ ಹೇಳಿದ ಮೇಲೆ ಆಮೇಲೆ ಬಿಲ್ ಹಾಕೋವಾಗ ಹೇಳ್ತಾರೆ ಗ್ಲಾಸ್ಗೆ ತೌಸನ್ನು, ಫ್ರೇಮ್ಗೆ ತೌಸನ್ನು, ಎರಡು ಸಾವಿರ ಆಗುತ್ತೆ ಅಂತ. ಅದಕ್ಕೆ ಬೇಡ ಅಂತ ಬಂದುಬಿಟ್ಟು ಆನ್ಲೈನಲ್ಲೇ ರೀಡಿಂಗ್ ಗ್ಲಾಸ್ ಅಂತ ಸರ್ಚ್ ಮಾಡಿ ಮೀಶೋದಲ್ಲಿ ಬುಕ್ ಮಾಡಿದೆ. ಮೀಶೋದಲ್ಲಿ ನೋಡಿ ಬರೀ ತ್ರೀ ಹಂಡ್ರೆಡ್ ರುಪೀಸ್ಗೆ ಚೆನ್ನಾಗಿರೋದು ಸಿಕ್ತು. ಬಂದಮೇಲೆ ನಿಮಗೆ ತೋರಿಸ್ತೀನಿ. ಅವನ ಕಣ್ಣೇನಾಗಿಲ್ಲ, ಕಣ್ಣೆಲ್ಲ ಚೆನ್ನಾಗೇ ಇದೆ, ಕಣ್ಣೇನು ಪ್ರಾಬ್ಲಮ್ ಇಲ್ಲ. ಓದೋವಾಗ ಸ್ವಲ್ಪ ಉರಿ ಉರಿ ಬರ್ತಾ ಇತ್ತಲ್ಲ, ಅದಕ್ಕೆ ಅದು ಹಾಕ್ಕೊಂಡ್ರೆ ಸ್ವಲ್ಪ ಕಣ್ಣಿಗೆ ಒಳ್ಳೇದಲ್ವ, ಅದಕ್ಕೆ ಹೋದರೆ ತಗೊಳಕ್ಕೆ ಅಂತ ಆನ್ಲೈನಲ್ಲಿ ಬುಕ್ ಮಾಡಿದ್ರೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ತಗೊಳಕ್ಕೆ ಹೋದರೆ ಅಷ್ಟು ದುಡ್ಡು ಹೇಳಿದ್ರು ಅವರು.
ಮೊನ್ನೆ ಎಲ್ಲ ಸ್ವಲ್ಪ ಮಳೆ ಮಳೆ ಆಯಿತು. ನಿನ್ನೆ ಮಳೆ ಇಲ್ಲ, ಇವತ್ತು ಮಳೆ ಇಲ್ಲ. ಇವತ್ತು ಸ್ವಲ್ಪ ಸೆಕೆ ಆಗ್ತಾಯಿದೆ. ಅದರಲ್ಲೂ ಒಳ್ಳೆ ಊಟ ಮಾಡಿ ಸಖತ್ತಾಗಿ ಇವಾಗ ಓಡಾಡಬೇಕು. ಮೂರು ಜನ ತಿನ್ನೋದು ತರಿಸಿದ್ದೆ ನಾನು, ಫೈವ್ ಫಿಫ್ಟಿ ರುಪೀಸು ಮೂರು ಜನ ತಿನ್ನೋದು. ಆದರೆ ಮೂರು ಜನ ಏನು ನಾಲ್ಕೈದು ಜನ ತಿನ್ಬೋದು, ಅಷ್ಟೊಂದು ಕೊಡ್ತಾರೆ. ಮೂರು ಜನಕ್ಕೆ ತರಿಸಿದ್ರೆ ಐದು ಜನ ಆರಾಮಾಗಿ ತಿನ್ಬೋದು, ಹೊಟ್ಟೆ ತುಂಬ ತಿನ್ಬೋದು.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲೇ ಮುಗಿಸ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್.